ಆತ್ಮೀಯ ವೀಕ್ಷಕರೇ, ನೀವು ಮೊದಲನೇದಾಗಿ ಗೂಗಲ್ ಕ್ರೋಮ್ಗೆ ಹೋಗಿ ಅಲ್ಲಿ ಸರ್ಚ್ ಎಂಜಿನಲ್ಲಿ W W W dot school education dot K A R dot N I C dot ಅನ್ನೋ ಇದೆಯಲ್ಲ, ಆ ಒಂದು ವೆಬ್ಸೈಟ್ಗೆ ಹೋಗಿ. ವೆಬ್ಸೈಟಲ್ಲಿ ಇದು ಅಫಿಷಿಯಲ್ ವೆಬ್ಸೈಟ್, ಇದು ಬಹಳಷ್ಟು ವೆಬ್ಸೈಟ್ ಇದಾವೆ, ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಅದಾದ ನಂತರ ಇಲ್ಲಿ ಹಲವಾರು ಆಯ್ಕೆಗಳಿದಾವೆ. ಇಲ್ಲಿ ಮೇಲ್ಗಡೆ ಏನಿದೆ ನೋಡಿ, ಇದು ನನ್ನ ಕರ್ಸರ್ ಇಲ್ಲಿ ಹೋಗ್ತಾ ಇದೆಯಲ್ಲ, ಅಲ್ಲಿ ನೋಡ್ತಾ ಇರಿ, ಗಮನಿಸ್ತಾ ಇರಿ. ಇದು only for the Hyderabad Karnataka candidates ಅಂತೇಳಿ. ಬಟ್ ನಾನು ಈಗ ನಿಮಗೆ ಹೋಗ್ ಅಪ್ಲಿಕೇಶನ್ ಹಾಕ್ತಾ ಇರುವಂತದ್ದು ಸ್ಟೇಟ್ ಕೇಡರ್ ಅಲ್ಲಿ. ಹಾಗಾಗಿ ಈ ಒಂದು ಕಾಲಮ್ ಏನಿದೆಯಲ್ಲ, ಈ ಕಾಲಮ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಗೆ ಇನ್ನೂ ಕೂಡ ಲಾಗಿನ್ ಪೇಜ್ ಇಲ್ಲ ಅಂತಂದ್ರೆ ಅಥವಾ ಹೊಸದಾಗಿ ಅಪ್ಲಿಕೇಶನ್ ಹಾಕ್ತಾ ಇದ್ರೆ ನೀವು ಒಂದು ಕೆಲಸ ಮಾಡಿ, ನ್ಯೂ ಯೂಸರ್ ಅಂತ ಇದೆಯಲ್ಲ, ನ್ಯೂ ಯೂಸರ್ಗೆ ಹೋಗಿ ಈ ನ್ಯೂ ಯೂಸರ್ ಅಲ್ಲಿ ಇದರಲ್ಲಿ ಎಂಟ್ರಿ ಮಾಡಿ ನಿಮ್ಮ ಅಭ್ಯರ್ಥಿ ಹೆಸರು ಬರುತ್ತೆ. ಅದಾದ ನಂತರ mobile number, email address, user name ಮತ್ತೆ ನಿಮಗೆ ನೆನ್ಪಿಟ್ಕೊಳ್ಳೋದಕ್ಕೆ ಸಾಧ್ಯವಿರುವಂತಹ ಒಂದು ಪಾಸ್ವರ್ಡ್ಗಳ. ಪಾಸ್ವರ್ಡ್ ಹೇಗಿರ್ಬೇಕು ಅಂತಂದ್ರೆ ಒಂದು ಆಲ್ಫಾಬೆಟಿಕ್ ಇರಬೇಕು, ಅದರಲ್ಲಿ ಅಟ್ಲೀಸ್ಟ್ ಒಂದು ನ್ಯೂಮೆರಿಕ್ ಇರಬೇಕು, ಅಂದ್ರೆ ಒಂದು ಸಂಖ್ಯಾತ್ಮಕ ಇರಬೇಕು ಮತ್ತು ಒಂದು ಸ್ಪೆಷಲ್ ಕ್ಯಾರೆಕ್ಟರ್ಸ್ ಇರಬೇಕು. ಸೊ ನಿಮಗೆ ಯಾವ್ದು ನೆನ್ಪಿಟ್ಕೊಳ್ಳೋದಕ್ಕೆ ಈಸಿ ಅಂತ ಅನ್ಸುತ್ತೋ ಅಂತಹ ಒಂದು ಆ ಪಾಸ್ವರ್ಡ್ ಅನ್ನ ಕೊಟ್ರೆ ಬೆಸ್ಟ್ ಅಂತ ಅನ್ಸುತ್ತೆ. ಸೊ ಇದಾದ ನಂತರ ಲಾಗಿನ್ ಆಗಿ, ಲಾಗಿನ್ ಆದ ನಂತರ ನಿಮಗೆ ಅಲ್ಲಿ ಸಪರೇಟ್ ಆಗಿ ಮತ್ತೆ ಕಾಲಮ್ ಏನಿದೆಯಲ್ಲ ಅಲ್ಲಿ ನೀವು ಬಂದು ಲಾಗಿನ್ ಆಗ್ಬೇಕಾಗುತ್ತೆ. ಇಲ್ಲಿ ಆಲ್ರೆಡಿ ನಂದು ಲಾಗಿನ್ ಪೇಜ್ ಇದೆ, ಹಾಗೆ ಡೈರೆಕ್ಟ್ ಲಾಗಿನ್ ಆಗ್ತೀನಿ ನಾನು. ಅದಾದ ನಂತರ ನಾನು ಆಲ್ರೆಡಿ ಒಂದು ಹೆಸರನ್ನ ಕೊಟ್ಟಿದ್ದೀನಿ, ಇದು ನನ್ನ ಹೆಸರಲ್ಲ, ಆ ಒಂದು ಹೆಸರಲ್ಲಿ ನಾನು ಆಲ್ರೆಡಿ ಖಾತೆಯನ್ನ ಓಪನ್ ಮಾಡಿದ್ದೀನಿ ಒಬ್ಬ ಅಪ್ಲಿಕೇಶನ್ ಹಾಕೋದಕ್ಕೋಸ್ಕರ. ಅದರಲ್ಲಿ ಪರ್ಸನಲ್ ಡೀಟೇಲ್ಸ್ ಅಂತ ಇದೆಯಲ್ಲ, ಫಸ್ಟ್ ನೀವು ಹೋಗಿ ಪರ್ಸನಲ್ ಡೀಟೇಲ್ಸ್ ಅಲ್ಲಿ ಎಲ್ಲದನ್ನ ಫಿಲ್ ಮಾಡಬೇಕು. ಅಭ್ಯರ್ಥಿ ಹೆಸರನ್ನ ಫಿಲ್ ಮಾಡಬೇಕು, ಅದಾದ ನಂತರ ತಂದೆ ಹೆಸರು, ಆಮೇಲೆ ನಿಮ್ದು ಜೆಂಡರ್, ಮದರ್ ನೇಮ್, ಆಮೇಲೆ ಎಸ್ ಎಸ್ ಎಲ್ ಸಿಯಲ್ಲಿ ಅಂಕಪಟ್ಟಿಯಲ್ಲಿರುವಂತಹ ಒಂದು ಡೇಟ್ ಆಫ್ ಬರ್ತ್. ಆತ್ಮೀಯ ಸ್ನೇಹಿತರೆ, ನೀವು ಇಲ್ಲಿ ಎಂಟ್ರಿ ಮಾಡಬೇಕಾದ್ರೆ ನೇಮ್ ಆಫ್ the candidate ಇರ್ಬೋದು, ಅಥವಾ ನೇಮ್ ಆಫ್ the father ಇರ್ಬೋದು, ಅಥವಾ ನೇಮ್ ಆಫ್ the mother ಇರ್ಬೋದು. ಅವರೆಲ್ಲರದ್ದು ಕೂಡ ಮದರ್ ಇದು ಏನು ಎಸ್ ಎಸ್ ಎಲ್ ಸಿಲಿ ಅಂಕ ಎಸ್ ಎಸ್ ಎಲ್ ಸಿ ಅಂಕಪಟ್ಟಿಯಲ್ಲಿ ಯಾವ ರೀತಿಯಾಗಿ ಹೆಸರುಗಳಿದಾವೋ ಅದೇ ರೀತಿಯ ಹೆಸರುಗಳನ್ನ ಎಂಟ್ರಿ ಮಾಡಬೇಕು. ಡಿಗ್ರಿಯಲ್ಲಿ ಒಂದು ಹೆಸರಿದೆ, ಎಸ್ ಎಲ್ ಸಿಲಿ ಒಂದು ಹೆಸರಿದೆ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ನೀವು ಎಸ್ ಎಸ್ ಎಲ್ ಸಿ ಅಂಕಪಟ್ಟಿಯನ್ನೇ ಇಲ್ಲಿ ಯೂಸ್ ಮಾಡಬೇಕಾಗುತ್ತೆ. ಆಮೇಲೆ ನಿಮ್ದು ವೈವಾಹಿಕ ಸ್ಥಿತಿ ಎಂಟರ್ ಮಾಡಿ, ನೀವು ಮ್ಯಾರಿಡ್ ಆರ್ ಅನ್ಮ್ಯಾರಿಡ್, ಮ್ಯಾರಿಡ್ ಆದ್ರೆ ನಿಮ್ಮ ಪತಿ ಅಥವಾ ಪತ್ನಿ ಹೆಸರನ್ನ ಹಾಕ್ಬೇಕಾಗುತ್ತೆ. ನಿಮ್ಮ ರಿಲಿಜಿಯನ್ ಎಂಟ್ರಿಯನ್ನ ಮಾಡಿ, ನಿಮ್ಮ ಅಡ್ರೆಸ್ ಅನ್ನ ಎಂಟ್ರಿ ಮಾಡಿ. ನಂತರ ನೀವು ಈ ಅಂತಿಮವಾಗಿ ಈ ಪೋಸ್ಟಲ್ ಅಡ್ರೆಸ್ ಇದೆ, ನಿಮಗೆ ಯಾವುದು ನಿಮ್ಮ ಪರ್ಮನೆಂಟ್ ಅಡ್ರೆಸ್ ಇದೆಯೋ ಆ ಪರ್ಮನೆಂಟ್ ಅಡ್ರೆಸ್ ಅನ್ನ ಕೊಡಿ. ಅದಾದ ನಂತರ ನಿಮ್ದು ಅಥವಾ ಪರ್ಮನೆಂಟ್ ಅಡ್ರೆಸ್ ಬೇರೆ ಇದೆ, ಪೋಸ್ಟಲ್ ಅಡ್ರೆಸ್ ಬೇರೆ ಇದೆ ಅಂತಂದ್ರೆ ಇಲ್ಲಿ ಪರ್ಮನೆಂಟ್ ಅಡ್ರೆಸ್ ಅನ್ನ ಕೊಡಿ ಈ ಪಾರ್ಟ್ ಅಲ್ಲಿ. ಏನಂತರ ಇಲ್ಲಿ ಪೋಸ್ಟಲ್ ಈ ಪಾರ್ಟ್ ಏನಿದೆಯಲ್ಲ ಈ ಪಾರ್ಟ್ ಅಲ್ಲಿ ಇಲ್ಲಿ ಪೋಸ್ಟಲ್ ಅಡ್ರೆಸ್ ಅನ್ನ ಕೊಡ್ಬೇಕಾಗುತ್ತೆ.
ಸೊ ಅಥವಾ ಎರಡೂ ಕೂಡ ಒಂದೇ ಅಡ್ರೆಸ್ ಇದೆ ಅಂತಂದ್ರೆ ಇಲ್ಲಿದೆ ನೋಡಿ, is the permanent address and postal address both are same ಅಂದ್ರೆ ಎಸ್ ಅಂತ ಕೊಟ್ಬಿಡಿ. ಸೊ ನಂತರ ನೀವು ಸಬ್ಮಿಟ್ ಮಾಡಿ ಎಲ್ಲ ದಾಖಲೆ ಇದು ಏನು ಎಲ್ಲ ಎಂಟರ್ ಮುಗಿದ ನಂತರ ಸೇವ್ಡ್ ಸಕ್ಸಸ್ಫುಲ್ ಅಂತ ಬರುತ್ತೆ. ನೆಕ್ಸ್ಟ್ ರಿಸರ್ವೇಶನ್ಗೆ ಹೋಗಿ ರಿಸರ್ವೇಶನ್ ಕಾಲಮ್ನಲ್ಲಿ ಬನ್ನಿ. ಇಲ್ಲಿ ನಿಮ್ಮ ಕೆಟಗರಿ ಯಾವುದು ಅಂತೇಳಿ ನೀವು ಸೆಲೆಕ್ಷನ್ ಮಾಡಬಹುದು. ಆ ಕೆಟಗರಿ ಅಥವಾ ನಿಮ್ದು ಏನಾದ್ರು ಸಾಮಾಜಿಕ ವರ್ಗದಡಿ ಮೀಸಲಾತಿಯನ್ನ ಕ್ಲೈಮ್ ಮಾಡ್ತಾ ಇದ್ರೆ ನಿಮ್ಮ ಅಲ್ಲಿ ಏನು ಬಿ ಪಿ ಎಲ್ ಅಥವಾ ಎ ಪಿ ಎಲ್ ಕಾರ್ಡ್ ಇದ್ರೆ ಆರ್ ಡಿ ನಂಬರ್ ಅನ್ನ ಎಂಟ್ರಿ ಮಾಡಬಹುದು. ಅನಂತರ ನಿಮ್ದು ಕೆಟಗರಿ ಏನಿದೆಯಲ್ಲ ಆ ಕೆಟಗರಿಯನ್ನು ಎಂಟ್ರಿ ಮಾಡಿ, sub caste and caste and sub caste ಕೆಟಗರಿಯನ್ನು entry ಮಾಡಿ. ಅದಾದ ನಂತರ ಫಿಸಿಕಲ್ ಚಾಲೆಂಜ್ ಇದ್ರೆ ಎಸ್ ಅಂತ ಕೊಡಿ, ಇಲ್ಲ ಅಂತಂದ್ರೆ ನೋ ಅಂತ ಕೊಡಿ. ಎಸ್ ಅಂತ ಕೊಟ್ರೆ ನಿಮ್ಗೆ ಯಾವ ಇದರಲ್ಲಿ ಚಾಲೆಂಜ್ ಇದೀರಿ ಅಂತೇಳಿ ನೀವು ಕಂಪಲ್ಸರಿಯಾಗಿ ಎಂಟ್ರಿ ಮಾಡಬೇಕು. ಇಯರ್ ಇಂಪೇರ್ಡ್ ಅಥವಾ ಲಿಪ್ರೋಸಿ ಕ್ಯೂರ್ಡ್ ಲೋಕೋಮೋಟರ್ ಅಥವಾ ಬ್ಲೈಂಡ್ನೆಸ್, ಇದಕ್ಕೆ ಯಾಕೆ ಅಂತಂದ್ರೆ ಇದಕ್ಕೆ ಒಳ ಮೀಸಲಾತಿ ಇರುವ ಪ್ರಯುಕ್ತ ನೀವು ಇದನ್ನು ಕಂಪಲ್ಸರಿಯಾಗಿ ಎಂಟ್ರಿ ಮಾಡಲೇಬೇಕಾಗುತ್ತೆ. ಆ ಅದಾದ ನಂತರ ಅಂಗವಿಕಲರಾಗಿದ್ರೆ ಬರಹಗಾರರ ಅಗತ್ಯ ಇದೆಯಾ ಅಂತೇಳಿ ಕೇಳ್ತಾರೆ, ನೀವು ಕ್ಲೈಮ್ ಮಾಡ್ಕೋಬಹುದು ಬೇಕಿದ್ರೆ. ಅದಾದ ನಂತರ ನೀವು ತ್ರೀ ಸೆವೆಂಟಿ ಒನ್ ಜೆ ಅಲ್ಲಿ ಅಪ್ಲಿಕೇಶನ್ ಹಾಕ್ತಾ ಇದ್ರೆ ನೀವು ಕಂಪಲ್ಸರಿಯಾಗಿ ನಿಮ್ಮ three seventy one J R D number ಏನಿರುತ್ತಲ್ಲ ಅದನ್ನ ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ಆ ನಂತರವಾಗಿ ನೀವು ಗ್ರಾಮೀಣ ಮೀಸಲಾತಿಯನ್ನ ಇದ್ರೆ ನೀವು ಕ್ಲೈಮ್ ಮಾಡ್ಬೋದು, ಎಸ್ ಅಂತ ಕೊಡ್ಬೋದು, ಇಲ್ಲ ಅಂತಂದ್ರೆ ನೋ ಅಂತ ಕೊಡ್ಬೋದು. ಆ ಅದಾದ ನಂತರ ಕನ್ನಡ ಮಾಧ್ಯಮ ಇದ್ರೆ ಎಸ್ ಅಂತ ಕೊಡ್ಬೋದು, ಇಲ್ಲ ಅಂದ್ರೆ ನೋ ಅಂತ ಕೊಡ್ಬೋದು. ಆನಂತರ ಎಕ್ಸ್ ಸರ್ವಿಸ್ ಮ್ಯಾನ್ ಇದ್ರೆ ಎಸ್ ಅಂತ ಕೊಡಿ, ಇಲ್ಲ ಅಂದ್ರೆ ನೋ ಅಂತ ಕೊಡಿ. ಮಾಜಿ ಸೈನಿಕರಿದೆ, ಅವಲಂಬಿತರಿದೆ, ಆನಂತರ ಯೋಜನಾ ನಿರಾಶ್ರಿತರು ಪಿ ಡಿ ಪಿ ಇದ್ರೆ ಎಸ್ ಅಂತ ಕೊಡಿ, ಅದಕ್ಕೆ ಇಯರ್ ಹಾಕ್ಬೇಕು ಇಲ್ಲಿ. ಆನಂತರ government are you government employee ಅಂತ ಇದ್ರೆ ಎಸ್ ಅಂತ ಕೊಡಿ. ಎಸ್ ಅಂತ ಕೊಟ್ಟ ನಂತರ ನೀವು ಡಿಪಾರ್ಟ್ಮೆಂಟ್ ಹೆಸರನ್ನ ಬರೀಬೇಕು. ಅದಾದ ನಂತರ ಅದಕ್ಕೆ ಏನು ಡೆಸಿಗ್ನೇಷನ್ ಏನಿದೆ, ನೀವು ಪಿ ಪೊಲೀಸ್ ಕಾನ್ಸ್ಟೇಬಲ್ ಇದ್ರೆ ಅದನ್ನ ಎಂಟ್ರಿ ಮಾಡಬೇಕು, ಪೊಲೀಸ್ ಕಾನ್ಸ್ಟೇಬಲ್ ಅಂತೇಳಿ. ಸೊ ವಿ ಎ ಇದ್ರೆ ವಿ ಎ ಅಂತ ಎಂಟ್ರಿ ಮಾಡಬೇಕು. ಆಮೇಲೆ ನೀವು ಕಂಪಲ್ಸರಿ ಡಿಪಾರ್ಟ್ಮೆಂಟ್ ಇಂದ ಎನ್ ಒ ಸಿ ಅನ್ನ ತೆಗೆದುಕೊಳ್ಳಲೇಬೇಕು. ನಾನ್ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಇಲ್ಲದೆ ಅಪ್ಲಿಕೇಶನ್ ಹಾಕೋದಕ್ಕೆ ಹೋಗ್ಬೇಡಿ, ಮುಂದೆ ಇದರಿಂದ ಸಮಸ್ಯೆ ಉಂಟಾಗುತ್ತೆ. ಸೊ ಹಾಗಾಗಿ ಆ, ಸರ್ಕಾರಿ ನೌಕರರು ಸ್ವಲ್ಪ ಇದನ್ನ ಗಮನದಲ್ಲಿ ಇಟ್ಕೋಬೇಕು. ಇಫ್ ನೀವೇನಾದ್ರೂ ಕೂಡ ಗ್ರಾಮೀಣ ಮೀಸಲಾತಿ ಅಥವಾ ಕನ್ನಡ ಮಾಧ್ಯಮ ಮೀಸಲಾತಿ ಅಥವಾ ಇನ್ನಿತರ ಯಾವುದೇ ಮೀಸಲಾತಿಯನ್ನ ಕ್ಲೈಮ್ ಮಾಡಿದ್ರೆ ನೀವು ಅದನ್ನ ಸ್ಕ್ಯಾನ್ ಮಾಡಿ ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಇಲ್ಲಿದೆ ನೋಡಿ ರೂರಲ್ ಸರ್ಟಿಫಿಕೇಟ್ ಅಂತ ಹೇಳಿ ಚೂಸ್ ಕೊಟ್ಟು ನೀವು ಫೈಲಿಂದ ನೀವು ಆ ಏನು ಇದನ್ನ ಅಪ್ಲೋಡ್ ಮಾಡ್ಕೋಬಹುದು. ಪರ್ಮಿಷನ್ ಲೆಟರ್ ಇದೆ, ಇವೆಲ್ಲ ಕೂಡ ಕಂಪಲ್ಸರಿಯಾಗಿ ಇರಬೇಕಾಗಿರ್ತಕ್ಕಂಥ ಒಂದು ಅಗತ್ಯ ದಾಖಲೆಗಳು. ಇದು ಪ್ಲೀಸ್ ಎಂಟರ್ ಸಬ್ ಕ್ಯಾಸ್ಟ್ ಅಂತ ಇದೆ. ನೀವೇನಾದ್ರೂ ಕೂಡ ಎಂಟ್ರಿ ಮಾಡಿಲ್ಲ ಅಂದ್ರೆ ಎಂಟ್ರಿ ಮಾಡಬಹುದಾಗಿದೆ. ಸೊ then ನಾನು ಎಂಟ್ರಿ ಮಾಡಿದನ್ನ ಸಬ್ಮಿಟ್ ಮಾಡ್ತೀನಿ.
ಕನ್ನಡ ಮೀಡಿಯಂ ಸರ್ಟಿಫಿಕೇಟ್ ಎಂಟ್ರಿ ಮಾಡಿಲ್ಲ ಅಂತ ಇದೆ, ಇದನ್ನ ಎಂಟ್ರಿ ಮಾಡ್ಕೊಳ್ಳಿ. ನಂತರ ಡೈರೆಕ್ಟ್ ಆಗಿ ನೀವು ಎಜುಕೇಶನ್ ಕ್ವಾಲಿಫಿಕೇಶನ್ ಬನ್ನಿ. ಇದು ಎಜುಕೇಶನ್ ಕ್ವಾಲಿಫಿಕೇಶನ್ ಈ ಪಾರ್ಟ್ ಏನಿದೆಯಲ್ಲ, ಇದು ಕರ್ಸರ್ ಏನಿದೆಯಲ್ಲ, ಇಲ್ಲಿ ಎಸ್ ಎಸ್ ಎಲ್ ಸಿಯಲ್ಲಿ ಯಾವ ಬೋರ್ಡ್ ಅಲ್ಲಿ ಓದಿರ್ತೀರಿ, Karnataka secondary education examination board ಅಂತ ಇದೆ, ಕೆ ಎಸ್ ಇ ಬಿ ಅಂತೇಳಿ. ಇದಕ್ಕೆ ಟಿಕ್ ಮಾಡಿ, ಅದಕ್ಕೆ ರಿಜಿಸ್ಟ್ರೇಷನ್ ನಂಬರ್ ಹಾಕಿ, ಆಮೇಲೆ ಯಾವ ಮಂತ್ ಅಲ್ಲಿ ನೀವು ಮತ್ತೆ ಯಾವ ಇಯರ್ ಅಲ್ಲಿ ಪಾಸ್ ಆಗಿದೆ ಎಂಟ್ರಿ ಮಾಡಿ, ಸರ್ಟಿಫಿಕೇಟ್ ನಂಬರ್ ಅನ್ನು ಎಂಟ್ರಿ ಮಾಡಿ, ಯಾವ ಮಾಧ್ಯಮದಲ್ಲಿ ಇದೆ ಎಂಟ್ರಿ ಮಾಡಿ, ಮ್ಯಾಕ್ಸಿಮಮ್ ಮಾರ್ಕ್ಸ್ ಎಷ್ಟಿದೆ, ಸಿಕ್ಸ್ ಟ್ವೆಂಟಿ ಫೈವ್ ಇರ್ಬೋದು, ನಿಮ್ಮ ಸರ್ಟಿಫಿಕೇಟ್ ಅಲ್ಲಿ ಏನಿದೆ ನೋಡಿ. ಆನಂತರ ಅದು ನೀವು ಪಡೆದುಕೊಂಡಿರ್ತಕ್ಕಂತಹ ಒಂದು ಮಾರ್ಕ್ಸ್. ಇನ್ನು ಪಿ ಯು ಸಿಯಲ್ಲಿ ನೀವು ಯಾವ ಒಂದು ಇದರಲ್ಲಿ government of Karnataka department of pre university education ಅದನ್ನ ಎಂಟ್ರಿ ಮಾಡಿ, ರಿಜಿಸ್ಟ್ರೇಷನ್ ನಂಬರ್ ಏನಿದೆಯಲ್ಲ ಅದನ್ನ ಎಂಟ್ರಿ ಮಾಡಿ, ಆನಂತರ ನೀವು ಪಾಸ್ ಆಗಿ ಪಾಸಿಂಗ್ ಮಂತ್ ಅನ್ನು ಹಾಕಿ, ನಿಮ್ದು ಎಕ್ಸಾಮಿನೇಷನ್ ಕಂಡಕ್ಟ್ ಆಗಿದ್ದು, passing year, certificate number, Kannada ಇದು ಯಾವ ಮೀಡಿಯಂ ಓದಿದ್ವಿ ಅದು, ಅದಾದ ನಂತರ ಮ್ಯಾಕ್ಸಿಮಮ್ ಮಾರ್ಕ್ಸ್ ಅಂಡ್ ನೀವು ಪಡೆದಿರ್ತಕ್ಕಂತಹ ಇದು S S L C and P U C qualification ಆದ ನಂತರ ಕೆಳಗೆ ಬನ್ನಿ. ಹಾಗೆ ಇದರಲ್ಲಿ ತ್ರೀ ಇಯರ್ ಬ್ಯಾಚುಲರ್ ಡೀಟೇಲ್ಸ್ ಅನ್ನ ಕೇಳಿದ್ದಾರೆ, ಬ್ಯಾಚುಲರ್ ಡಿಗ್ರಿಯದ್ದು. ಇದರಲ್ಲಿ ನೀವು ಕರೆಸ್ಪಾಂಡೆನ್ಸ್ ಆಗಿದ್ರೆ ಕರೆಸ್ಪಾಂಡೆನ್ಸ್ ಅಂತ ಹಾಕಿ, ಅಥವಾ ರೆಗ್ಯುಲರ್ ಆಗಿದ್ರೆ ರೆಗ್ಯುಲರ್ ಹಾಕಿ, ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಅನ್ನ ಹಾಕಿ, ಇಲ್ಲಿ ಇಲ್ಲಿ ದಾಖಲಾದ ವರ್ಷವನ್ನ ಹಾಕಿ, ಉತ್ತೀರ್ಣವಾದಂತಹ ವರ್ಷವನ್ನ ಹಾಕಿ, ಆನಂತರ ನಿಮ್ದು ಅರ್ಹತಾ ಪದವಿ ಯಾವ್ದಿದೆ, ಬಿ ಎನ ಅಥವಾ B S C, B A ಅಂತ ಎಂಟ್ರಿ ಮಾಡಿ, ಅಥವಾ ಬಿ ಎಸ್ ಸಿ ನಿಮ್ಮದಿದ್ರೆ ಬಿ ಎಸ್ ಸಿ ಎಂಟ್ರಿ ಮಾಡಿ, ನಿಮ್ಮ ಯೂನಿವರ್ಸಿಟಿಯನ್ನ ಎಂಟ್ರಿ ಮಾಡಿ, ಆನಂತರ ನೀವು ವ್ಯಾಸಂಗ ಮಾಡಿದಂತಹ ಮೀಡಿಯಂ ಕನ್ನಡ ಇದ್ರೆ ಕನ್ನಡ ಹಾಕಿ, ಅಥವಾ ಇಂಗ್ಲಿಷ್ ಇದ್ರೆ ಇಂಗ್ಲಿಷ್ ಹಾಕಿ, ಸರ್ಟಿಫಿಕೇಟ್ ನಂಬರ್ ಅನ್ನ ಹಾಕಿ. ಇದಕ್ಕೆ ಕಾನ್ವೊಕೇಶನ್ ಅಥವಾ ಪ್ರಾವಿಷನಲ್ ಸರ್ಟಿಫಿಕೇಟ್ ಇದ್ರೆ ತ್ರೀ ಇಯರ್ದು ನಿಮ್ದು ತ್ರೀ ಇಯರ್ ಕಂಪ್ಲೀಟ್ ಆದ ನಂತರ ಕೊಡ್ತಾರೆ, ಆ ನಂಬರ್ ಅನ್ನ ಹಾಕಿ. ನಿಮ್ದು ಇನ್ನೂ ಕಾನ್ವೊಕೇಶನ್ ಬಂದಿಲ್ಲ ಅಂತಂದ್ರೆ ಪ್ರಾವಿಷನಲ್ ಸರ್ಟಿಫಿಕೇಟ್ ಸಿಗುತ್ತೆ ಕಾಲೇಜಲ್ಲಿ, ಅದನ್ನ ತಗೊಂಡು ಅದ್ರ ನಂಬರ್ ಅನ್ನ ಹಾಕಬಹುದು. ಇನ್ನು ವ್ಯಾಸಂಗ ಮಾಡಿದಂತಹ ಭಾಷೆಗಳು, ನಿಮ್ದು ಪ್ರಥಮ ಭಾಷೆ ಯಾವುದು, ಕನ್ನಡ ಇದ್ರೆ ಕನ್ನಡ ಹಾಕಿ, ದ್ವಿತೀಯ ಭಾಷೆ ಯಾವ್ದಿದೆ ನೋಡಿ, ಇಂಗ್ಲಿಷ್ ಇದೆ ಇಂಗ್ಲಿಷ್ ಹಾಕ್ತೀನಿ. ನಂತರ ಐಚ್ಛಿಕ ಭಾಷೆಗಳು ಮೂರು ಇರ್ತವೆ, ಫಸ್ಟು ಸೆಕೆಂಡು ಥರ್ಡು. ಫಸ್ಟ್ ಯಾವ್ದು ಐಚ್ಛಿಕ ಭಾಷೆ ಇದೆ, ಸಾಮಾನ್ಯವಾಗಿ ಹಿಸ್ಟ್ರಿ I ಐಚ್ಛಿಕ ಭಾಷೆ ಆಗಿರುತ್ತೆ. ಅದು ಒಟ್ಟು ಅಂಕಗಳು ಎಷ್ಟಿರುತ್ತೆ ನೋಡಿ. ಒಂದು ಸಾಮಾನ್ಯವಾಗಿ ಫಸ್ಟ್ ಇಯರ್ ನೂರು ಅಂಕಗಳು, ಫಸ್ಟ್ ಇಯರು ಫಸ್ಟ್ ಸೆಮ್ ನೂರು, ಸೆಕೆಂಡ್ ಸೆಮ್ ನೂರು, third sem hundred, fourth sem hundred, fifth sem two hundred, sixth sem two hundred ಇರುತ್ತೆ. ಹಾಗಾಗಿ ಏಟ್ ಹಂಡ್ರೆಡ್ ಇರುತ್ತೆ. ಕೆಲವ್ರದ್ದು ನಾನ್ ಸೆಮಿಸ್ಟರ್ ಓದಿರುವಂತವ್ರದ್ದು ಇಯರ್ ವೈಸ್ ಇರುತ್ತೆ. ಹಾಗಾಗಿ ಅವರು ನೋಡ್ಕೊಂಡು ಆ ಸಬ್ಜೆಕ್ಟ್ ನ ಒಟ್ಟು ಅಂಕಗಳು ಎಷ್ಟು ಅಷ್ಟು ಮಾತ್ರ ಹಾಕಬೇಕಾಗುತ್ತೆ. ಅದಕ್ಕೆ ಎಷ್ಟು ಅಂಕಗಳನ್ನ ಪಡೆದಿದ್ದಾರೆ ನೋಡಿ, ನೀವು ಕ್ಯಾಲ್ಕುಲೇಷನ್ ಮಾಡಿ ಹಾಕ್ಬೇಕು. ಸೆಕೆಂಡು ಪೊಲಿಟಿಕಲ್ ಸೈನ್ಸ್, ಇದರಲ್ಲಿ ಒಟ್ಟು ಅಂಕಗಳು ಸಾಮಾನ್ಯವಾಗಿ ಎಂಟುನೂರು ಇರುತ್ತೆ. ಆ ಅದಕ್ಕೆ ನೀವು ಪಡೆದಿರ್ತಕ್ಕಂಥ ಅಂಕಗಳೆಷ್ಟು. ಆ ನಂತರ ನೀವು ಥರ್ಡ್ ಪೇಪರ್ ಯಾವ್ದನ್ನ ಮಾಡಿದ್ದೀರಿ ನೋಡಿ ಹಾಕ್ಬೋದು, ಅಥವಾ ನೀವು ಕನ್ನಡ ಮೇಜರ್ ಮಾಡಿದ್ರೆ ಕನ್ನಡ ಹಾಕ್ಬೋದು.
ಎಕನಾಮಿಕ್ಸ್ ಮಾಡಿದ್ರೆ ಎಕನಾಮಿಕ್ಸ್ ಹಾಕ್ಬೋದು, ನೀವು ಯಾವ್ದು ಬೇಕಾದ್ರೂ ಕೂಡ ಹಾಕಬಹುದು. ಅಂದ್ರೆ ನಿಮಗೆ ಆಗಿರುವಂತಹದ್ದು ನಿಮ್ಮ ಒಂದು ಆಪ್ಷನಲ್ ಸಬ್ಜೆಕ್ಟ್ ಯಾವುದು ಅಂತೇಳಿ. ಇದು ಮೂರು ಆದ ನಂತರ ನಿಮ್ಮ ಒಟ್ಟು ಅಂಕಗಳು ಎಷ್ಟು ಅಂತ ನೋಡಿ ಹಾಕ್ಬೇಕು. ಸಾಮಾನ್ಯವಾಗಿ ಎಲ್ಲ ಅಂಕಗಳು ಕೆಲವು ಯೂನಿವರ್ಸಿಟಿಲಿ ತ್ರೀ ತೌಸಂಡ್ ಟೂ ಹಂಡ್ರೆಡ್ ಏನೋ ಇರುತ್ತೆ ಅನ್ಸುತ್ತೆ. ಅದಕ್ಕೆ ನೀವು ಪಡೆದಿರ್ತಕ್ಕಂತಹ ಅಂಕಗಳೆಷ್ಟು, ಅದಾದ ನಂತರ ನೀವು ಸಬ್ಮಿಟ್ ಮಾಡಿ. ಸಬ್ಮಿಟ್ ಆದ ನಂತರ ಸೇವ್ ಸಕ್ಸಸ್ಫುಲ್ ಅಂತ ಬರುತ್ತೆ. ನೆಕ್ಸ್ಟ್ ಪೋರ್ಷನ್ಗೆ ಹೋಗ್ಬೇಕು. ನೆಕ್ಸ್ಟ್ ಪೋರ್ಷನ್ ಎಜುಕೇಶನ್ ಆದ ನಂತರ ನೆಕ್ಸ್ಟ್ ಪೋರ್ಷನ್ ಪ್ರೊಫೆಷನಲ್ ಎಜುಕೇಶನ್ ಪೋರ್ಷನ್ಗೆ ಹೋಗಬೇಕು. ಈ ಪ್ರೊಫೆಷನಲ್ ಎಜುಕೇಶನ್ ಇದು ಪಾರ್ಟಿಗೆ ಹೋದಾಗ ನಿಮ್ದು ಡಿ ಎಡ್ ಆಗಿರ್ಬೋದು ಅಥವಾ ಬಿ ಎಡ್ ಆಗಿರ್ಬೋದು, ಇವೆರಡು ಎಜುಕೇಶನ್ ಅನ್ನ ಮಾಡಿರ್ಬೋದು. ಡಿ ಎಡ್ ಆಗಿದ್ರೆ ಈ ಕಾಲಮ್ ಏನಿದೆಯಲ್ಲ ಈ ಕಾಲಮ್ ಅನ್ನ ಸಂಪೂರ್ಣವಾಗಿ ತುಂಬಬೇಕಾಗುತ್ತೆ. ಅಥವಾ ಡಿ ಎಡ್ ಆಗಿಲ್ಲ ಬಿ ಎಡ್ ಆಗಿದೆ ಅಂತಂದ್ರೆ ಈ ಕಾಲಮ್ ಅನ್ನ ಇಲ್ಲಿದೆ ನೋಡಿ, ಇದು ಬಿ ಎಡ್ ಕಾಲಮ್ ಅಂತ ಕರಿತೀವಿ ನಾವು, ಇದು ಪೂರ್ತಿ ಇದು ಬಿ ಎಡ್ ಕಾಲಮ್. ಅಥವಾ ನಿಮ್ದು ಸಂಯುಕ್ತ ಕೋರ್ಸ್ ಅನ್ನ ಮಾಡಿದ್ರೆ ಅದು ಬಿ ಎಡ್ ಅಥವಾ ಬಿ ಎ ಡಿ ಅಂತ ಬರುತ್ತೆ, ನಾಲ್ಕು ವರ್ಷದ ಕೋರ್ಸ್. ಅದನ್ನ ಮಾಡಿದ್ರೆ ಈ ಕಾಲಮ್ ಅನ್ನ ತುಂಬಬೇಕು. ಈಗ ನಾನು ಬಿ ಎಡ್ ಕಾಲಮ್ ಅನ್ನ ತುಂಬ್ತೀನಿ ನೋಡಿ. ಅಥವಾ ಒಂದು ವೇಳೆ ಡಿ ಎಡ್ ಅಥವಾ ಬಿ ಎಡ್ ಎರಡು ಆಗಿದ್ರೆ ನೀವು ಎರಡನ್ನೂ ಕೂಡ ತುಂಬಿ, ಯಾವುದು ಅತಿ ಹೆಚ್ಚಿನ ಪರ್ಸೆಂಟೇಜ್ ಬಂದಿರುತ್ತೋ ಅದನ್ನ ಕನ್ಸಿಡರ್ ಮಾಡ್ತಾರೆ ಅವರೇ. ಸೊ ಹಾಗಾಗಿ ಇದು ಅವಾಗ ಒಂದು ವರ್ಷ ಬಿ ಎಡ್ ಇತ್ತು, ಈಗ ಎರಡು ವರ್ಷದ ಬಿ ಎಡ್ ಆಗಿದೆ. ಇದಕ್ಕೆ ನೀವು ಒಂದು ವರ್ಷ ಆಗಿದೆ ಒಂದು ವರ್ಷ ಹಾಕಿ, ಎರಡು ವರ್ಷ ಇದ್ರೆ ಎರಡು ವರ್ಷ ಹಾಕಿ. ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಅನ್ನ ಎಂಟ್ರಿ ಮಾಡಿಬಿಡಿ ಇಲ್ಲಿ. ಅದಾದ ನಂತರ ನೀವು ಅಡ್ಮಿಷನ್ ಆದಂತಹ ವರ್ಷವನ್ನ ಎಂಟ್ರಿ ಮಾಡಿ, ನೀವು ಪಾಸ್ ಆದಂತಹ ವರ್ಷವನ್ನ ಎಂಟ್ರಿ ಮಾಡಿ, ನೀವು ಯಾವ ಯೂನಿವರ್ಸಿಟಿಯಲ್ಲಿ ನೀವು ಸ್ಟಡಿಯನ್ನ ಮಾಡಿದಿರಿ ಆ ಒಂದು ಯೂನಿವರ್ಸಿಟಿಯನ್ನ ಹಾಕಿ. ಇಲ್ಲಿ ಸರ್ಟಿಫಿಕೇಟ್ ನಂಬರ್ ಏನಿದೆಯಲ್ಲ ನಿಮ್ದು ಕಾನ್ವೊಕೇಶನ್ ಸರ್ಟಿಫಿಕೇಟ್ ಇದ್ರೆ ಕಾನ್ವೊಕೇಶನ್ ಹಾಕಿ, ಇಲ್ಲಾಂದ್ರೆ ಪ್ರಾವಿಷನಲ್ ಸರ್ಟಿಫಿಕೇಟ್ ಹಾಕಿ, ಕಾಲೇಜ್ನಲ್ಲಿ ಸಿಗುತ್ತೆ. ಅದಾದ ನಂತರ ಇಲ್ಲಿ ನೀವು ಯಾವ ಬೋಧನಾ ವಿಷಯಗಳನ್ನ ಮಾಡಿದ್ರಿ ಇದರಲ್ಲಿ ಅನ್ನುವಂಥದ್ದನ್ನ ಎಂಟ್ರಿ ಮಾಡಿ. ಸಾಮಾನ್ಯವಾಗಿ ಹಿಸ್ಟ್ರಿ ಮತ್ತೆ ಕನ್ನಡ ಮತ್ತು ಇತಿಹಾಸ ಇರುತ್ತೆ ನೀವು ಆರ್ಟ್ಸ್ನವರಾಗಿದ್ರೆ, ಅದಕ್ಕೆ ನೀವು ಇತಿಹಾಸ ಒಂದು ಹಾಕಿ, ಆನಂತರ ಅದರ್ ಸಬ್ಜೆಕ್ಟ್ ಹಾಕಿ. ಇಲ್ಲಿ ಕನ್ನಡ ಸಬ್ಜೆಕ್ಟ್ ಇಲ್ಲದೆ ಇರೋ ಕಾರಣಕ್ಕೋಸ್ಕರ. ಟೋಟಲ್ ಪಡೆದಿರುವಂತಹ ಒಟ್ಟು ಗಳಿಸಿದಂತಹ ಅಂಕಗಳು ನೀವು ಸಾಮಾನ್ಯವಾಗಿ ಒಂದು ಸಾವಿರ ಅಂಕಗಳಿರುತ್ತೆ ಇರ್ಬೋದು, ಕೆಲವು ಯೂನಿವರ್ಸಿಟಿಗಳು ಚೇಂಜ್ ಇರಬಹುದು. ಅದಕ್ಕೆ ನೀವು ಪಡೆದಿರ್ತಕ್ಕಂತಹ ಅಂಕಗಳು ಎಷ್ಟು ಅದನ್ನ ಎಂಟ್ರಿಯನ್ನ ಮಾಡಿ. ಅದನ್ನ ಏನ್ ಮಾಡ್ತೀರಿ ನೀವು ಸರ್ಟಿಫಿಕೇಟ್, ನೀವು ಗಳಿಸಿದ ಅಂಕಗಳು ಗ್ರೇಡ್ ನಲ್ಲಿ ಇದ್ರೆ ಅದನ್ನ ಗ್ರೇಡ್ಗೆ ಪರಿವರ್ತನೆ ಮಾಡಿ ಅದರ ಕೋಷ್ಟಕವನ್ನ ಇಲ್ಲಿ ಅಪ್ಲೋಡ್ ಮಾಡಬೇಕು ಅಂತ ಇರುತ್ತೆ. ಇಲ್ಲಿ ಕೋಷ್ಟಕ ಚೂಸ್ ಫೈಲ್ ಇದೆಯಲ್ಲ, ಅದನ್ನ ಕೋಷ್ಟಕವನ್ನು ನೀವು ಆ ಒಂದು ಒಂದು ಶೀಟ್ ಅಲ್ಲಿ ಮಾಡಿಟ್ಕೊಳ್ಳಿ ಅಥವಾ ಒಂದು ವರ್ಡ್ ಶೀಟ್ ಅಲ್ಲಿ ಮಾಡಿಟ್ಕೊಳ್ಳಿ, ಅದನ್ನ ಸೇವ್ ಮಾಡಿಟ್ಕೊಳ್ಳಿ ನಿಮ್ ಡೆಸ್ಕ್ಟಾಪ್ ಅಲ್ಲಿ. ನೀವು ಚೂಸ್ ಫೈಲ್ ಮೂಲಕ ಅಪ್ಲೋಡ್ ಮಾಡಿ, ಅದಾದ ನಂತರ ನೀವು ಸಬ್ಮಿಟ್ ಮಾಡಿ. So then data saved successful ಅಂತ ಬಂತು. ನೆಕ್ಸ್ಟ್ ಪಾರ್ಟಿಗೆ ಹೋಗೋಣ ನಾವು. ಟಿ ಇ ಟಿ ಪಾರ್ಟ್ ಇದೆ. ಟಿ ಇ ಟಿ ಪಾರ್ಟ್ ಅಲ್ಲಿ ಇಲ್ಲಿದೆ ನೋಡಿ. ನೀವು K R T E T ಅಥವಾ C C T E T, ನೀವು Karnataka T E T education ಎಲಿ ಎಲಿಜಿಬಿಲಿಟಿ ಟೆಸ್ಟ್ ಅನ್ನು ಮಾಡಿದ್ರೆ ನೀವು ಇದನ್ನ ಎಂಟ್ರಿ ಮಾಡಿ, ಅಥವಾ central T E T pass ಆಗಿದ್ರೆ ಅದನ್ನೇ ಎಂಟ್ರಿ ಮಾಡಿ. ಆ, ಸಾಮಾನ್ಯವಾಗಿ ಕೆಲವು ಕ್ವಶನ್ ಅನ್ನ ಕೇಳ್ತಾರೆ. ಮೊನ್ನೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆಗಿರ್ತಕ್ಕಂತಹ ಒಂದು ಟಿ ಇ ಟಿ ಇದೆಯಲ್ಲ, ಆ ಟಿ ಇ ಟಿ ಇನ್ನೂ ಸರ್ಟಿಫಿಕೇಟ್ ಬಂದಿಲ್ಲ, ಹೇಗೆ ಎಂಟ್ರಿ ಮಾಡೋದು ಅಂತಂದ್ರೆ ನಿಮ್ದು ಅದರಲ್ಲೂ ಕೂಡ ಅಪ್ಲಿಕೇಶನ್ ನಂಬರ್ ಇರುತ್ತೆ, ಅದನ್ನ ಇಲ್ಲಿ ಎಂಟ್ರಿ ಮಾಡಬಹುದು. C T E T entry ಮಾಡ್ತೀನಿ ನಾನು, ಇದು ಕರ್ನಾಟಕದ್ದು. ಅದಾದ ನಂತರ ನಿಮಗೆ ಸೋಷಿಯಲ್ ಸೈನ್ಸ್ ಅಲ್ಲಿದೆ. ನೆಕ್ಸ್ಟು ನೀವು ಗಳಿಸಿದಂತಹ ಅಂಕಗಳು ಎಷ್ಟು ಎಂಟ್ರಿ ಮಾಡಿ, ನೀವು ಅಭ್ಯರ್ಥಿ ಹೆಸರನ್ನ ಮತ್ತೆ ಇದನ್ನ ಎಂಟ್ರಿ ಮಾಡಿ, ಇಲ್ಲಿ ಎಂಟ್ರಿ ಮಾಡಿ ಸಬ್ಮಿಟ್ ಕೊಡಿ. ಸೇವ್ಡ್ ಸಕ್ಸಸ್ಫುಲ್ ಅಂತ ಬರುತ್ತೆ. ನೆಕ್ಸ್ಟ್ ಪೋಸ್ಟಿಗೆ ಹೋಗಿ, ಈ ಪೋಸ್ಟ್ ಅಲ್ಲಿ which district you wish to apply for the post ಅಂತ ಇರುತ್ತೆ. ನಿಮ್ಗೆ ಯಾವ್ದು ಬೇಕಾ ನೋಡಿ, ಬಹಳಷ್ಟು ಗಮನವಿಟ್ಟು ಆಯ್ಕೆ ಮಾಡಿ, ಬಹಳ ಮುಖ್ಯ ಇದು. ಪ್ರಥಮ ಆದ್ಯತೆ ಯಾವುದಕ್ಕಿರುತ್ತೆ, ನೀವು ಇಂಗ್ಲಿಷ್ ಟೀಚರ್ ಇದ್ರೆ ಇಂಗ್ಲಿಷ್ ಟೀಚರ್, ನಿಮ್ದು ಇಂಗ್ಲಿಷ್ ಟೀಚರ್ ಬರುತ್ತೆ ಅಂತ ನೋಡಿ, ಇಲ್ಲಾಂದ್ರೆ ಸೋಷಿಯಲ್ ಸ್ಟಡೀಸ್ ಇದ್ರೆ ಡೈರೆಕ್ಟ್ ಆಗಿ ಕೊಟ್ಬಿಡಿ. ಅಥವಾ ನಿಮಗೆ ಫಸ್ಟ್ ಆಂಗ್ಲ ಶಿಕ್ಷಕ ಆಗ್ಬೇಕು ಅಂತ ಇತ್ತು ಅಂತಂದ್ರೆ ಇದರಲ್ಲಿ ತಗೊಳ್ಳೋದಿಲ್ಲ ಅದು. ನೀವು ಎಂಟ್ರಿ ಕರೆಕ್ಟ್ ಆಗಿತ್ತು ಅಂತಂದ್ರೆ ಆಂಗ್ಲ ಶಿಕ್ಷಕಕ್ಕೆ ತಗೊಳ್ತಾರೆ, ಡೈರೆಕ್ಟ್ ಆಗಿ ಎಂಟ್ರಿ ಮಾಡ್ಬಿಡಿ. ಅದಾದ ನಂತರ ಸ್ಪರ್ಧಾತ್ಮಕ ಪತ್ರಿಕೆ ಎರಡರಲ್ಲಿ ಆಯ್ಕೆ ಮಾಡಿಕೊಂಡ ಮಾಧ್ಯಮ ಯಾವುದು? ಕನ್ನಡ. ನಿಮಗೆ ಇಂಗ್ಲಿಷ್ ಪ್ರಭುತ್ವ ಇತ್ತು ಅಂತಂದ್ರೆ ಇಂಗ್ಲಿಷ್ ಅನ್ನ ಆಯ್ಕೆ ಮಾಡಬಹುದು. ಆ ಪತ್ರಿಕೆ ಎರಡು ಕಂಪಲ್ಸರಿ ಆಗಿ ಇದನ್ನ ಆಯ್ಕೆ ಮಾಡಿ, ಜಾಗೃತೆ ವಹಿಸಿ. ಯಾಕೆಂತಂದ್ರೆ ಇಂಗ್ಲಿಷ್ ಗೊತ್ತಿಲ್ಲ, ಸುಮ್ಮನೆ ಇಂಗ್ಲಿಷ್ ಎಂಟ್ರಿ ಮಾಡ್ಬಿಟ್ರಿ ಅಂತಂದ್ರೆ ನೀವು ಆಮೇಲೆ ಇಂಗ್ಲಿಷ್ ನಲ್ಲೇ ಡಿಸ್ಕ್ರಿ ಏನೋ ಅದು ಶಾರ್ಟ್ ಅಂಡ್ ಲಾಂಗ್ ಆನ್ಸರ್ದು ಕ್ವಶನ್ಸ್ ಇರ್ತವೆ, ಅದಕ್ಕೆಲ್ಲ ಬರಿಬೇಕಾಗುತ್ತೆ, ತುಂಬಾ ಕಷ್ಟ ಆಗುತ್ತೆ ನೋಡಿ. ನೆಕ್ಸ್ಟ್ ಪೋಸ್ಟ್ ಆದ ನಂತರ ಫೋಟೋ ಅಂಡ್ ಸಿಗ್ನೇಚರ್ ಅಂತೇಳಿ. ಇದು ಫೋಟೋ ಅಂಡ್ ಸಿಗ್ನೇಚರ್ ಪಾರ್ಟಿಗೆ ಹೋದ್ರೆ ಇಲ್ಲಿ ಫೋಟೋವನ್ನ ಒಂದು ಸ್ಕ್ಯಾನ್ ಮಾಡಿ ಇಟ್ಕೊಳ್ಳಿ, ಅದಾದ ನಂತರ ಸಿಗ್ನೇಚರ್ ಅನ್ನು ಕೂಡ ಒಂದು ಸ್ಕ್ಯಾನ್ ಮಾಡಿ ಇಟ್ಕೊಳ್ಳಿ. ನಂತರ ಫೋಟೋ ಸಿಗ್ನೇಚರ್ ಅನ್ನ ಸ್ಕ್ಯಾನ್ ಮಾಡಿ ಇಟ್ಕೊಂಡು ಅಪ್ಲೋಡ್ ಮಾಡಿ, ಅಪ್ಲೋಡ್ ಮಾಡಿದ ನಂತರ ನೀವು ಸಬ್ಮಿಟ್ ಮಾಡಿ, ಆಟೋಮೆಟಿಕ್ ಆಗಿ ಸಬ್ಮಿಟ್ ಆಗುತ್ತೆ. ನಂತರ ಡಿಕ್ಲರೇಷನ್ ಪಾರ್ಟಿಗೆ ಬಂದ್ರೆ ಡಿಕ್ಲರೇಷನ್ ಪಾರ್ಟ್ ಅಲ್ಲಿ ಕೆಲವೊಂದು ಡಿಕ್ಲರೇಷನ್ಸ್ ಇರ್ತದೆ. ಡಿಕ್ಲರೇಷನ್ಸ್ ಅನ್ನ ನೀವು ಎಸ್ ಅಂತ ಕೊಟ್ಟು ಸಬ್ಮಿಟ್ ಮಾಡಿ, ಆ ನಂತರ ಪೇಮೆಂಟ್ ಮಾಡ್ಬೇಕಾಗುತ್ತೆ. ಪೇಮೆಂಟ್ ಕೊಟ್ಟ ನಂತರ ನೀವು ಈ ಪ್ರಿಂಟ್ ಅನ್ನ ತಗೋಬಹುದು. ಇದು ಇನ್ನೊಂದೇನು ಅಂತಂದ್ರೆ ನಿಮ್ದು ಎಲ್ಲ ಯಾವುದೇ ಅಡ್ಮಿಷನ್ ಟಿಕೆಟ್ ಅನ್ನ ಬಿಡೋದಾಗಿರ್ಲಿ, ನಿಮ್ಮ ಸ್ಕೋರ್ಗಳನ್ನ ಬಿಡೋದಾಗಿರ್ಲಿ, ಇದೇ ಒಂದು ಏನು ವೆಬ್ಸೈಟ್ ನಲ್ಲಿ ಬಿಡ್ತಾರೆ ಮತ್ತು ನಿಮ್ಮ ಒಂದು ಲಾಗಿನ್ ನಲ್ಲೇ ಬಿಡೋದ್ರಿಂದ ನೀವು ನಿಮ್ಮ ಒಂದು ಲಾಗಿನ್ ನ ಪಾಸ್ವರ್ಡ್ ಮತ್ತು ಯೂಸರ್ I ಡಿಯನ್ನ ಕಂಪಲ್ಸರಿಯಾಗಿ ಸೇವ್ ಮಾಡಿ ಇಟ್ಕೋಬೇಕಾಗುತ್ತೆ. ನಿಮ್ಮ ಇಡೀ ಪ್ರೋಸೆಸ್ ಮುಗಿಯೋ ತನಕ ಕೂಡ ಅದು ಚಾಲ್ತಿಯಲ್ಲಿರುತ್ತೆ. ಹಾಗಾಗಿ ಕಂಟಿನ್ಯೂಸ್ ಆಗಿ ನೀವು ಅದನ್ನ ಓಪನ್ ಮಾಡಿ ಪರಿಶೀಲನೆ ಮಾಡ್ತಾ ಇರ್ಬೋದು. ಸೊ ಈ ಒಂದು ಮಾಹಿತಿ ನಿಮಗೆ ಖಂಡಿತವಾಗೂ ಕೂಡ ಉಪಯುಕ್ತವಾಗಿದೆ ಅಂತ ನಾನು ಭಾವಿಸ್ತಾ ಈ ಒಂದು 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 ವಿಡಿಯೋವನ್ನ ನೋಡಿ, ಆಮೇಲೆ ಎಲ್ಲಾ ದಾಖಲೆಗಳನ್ನು ಕೂಡ ನಿಮ್ಮ ಬಳಿ ಇಟ್ಕೊಂಡು ಅಪ್ಲಿಕೇಶನ್ ಹಾಕಿ ಅಂತ ಹೇಳ್ತೀನಿ. ಧನ್ಯವಾದಗಳು.